ಮೊನ್ನೆ ದಿವಸ ನಮ್ಮ ಪಕ್ಕದ ರಾಷ್ಟ್ರ ನೇಪಾಳದಲ್ಲಿ ಒಂದು ಪ್ರಜಾಕ್ರಾಂತಿ ಅಂತೇಳಿ ನಾನಾದರೂ ಕರಿತೀನಿ ಅದನ್ನ. ಪ್ರಜೆಗಳ ದಂಗೆ. ಪಾರ್ಲಿಮೆಂಟನ್ನು ಬೆಂಕಿ ಹಾಕಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ನುಗ್ಗಿದ್ದಾರೆ, ಪ್ರಧಾನಮಂತ್ರಿನ ಅವ್ರ ಪತ್ನಿನ ಸುಟ್ಟಿದ್ದಾರೆ. ಭಾರೀ ರಾಜಕಾರಣಿಗಳ ವಿರುದ್ಧ ಯುವಜನರು ದಂಗೆ ಎದ್ದಿದ್ದಾರೆ. ಈ ಹಿಂದೆ ಬಾಂಗ್ಲಾದಲ್ಲಿ ನೋಡಿದಿರಿ, ಶ್ರೀಲಂಕಾದಲ್ಲಿ ನೋಡಿದಿರಿ, ಎಲ್ಲ ಯುವ ಸಮುದಾಯವೇ ಇವುಗಳ ವಿರುದ್ಧ ಹೋರಾಟ ಮಾಡಿದಂಥವ್ರು. ಇದನ್ನು ಭಾರತ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ಅಲ್ಲಿ ಸಾಮಾಜಿಕ ಮಾಧ್ಯಮಗಳ ಮೇಲೆ ನಿಷೇಧ ಹೇರಿದ್ರು ಅನ್ನೋ ಕಾರಣಕ್ಕಲ್ಲ ಅಲ್ಲಿ ದಂಗೆ ಆಗಿರ್ತಕ್ಕಂಥದ್ದು. ಯುವ ಜನರ ಆಕ್ರೋಶ, ಉದ್ಯೋಗ ಇಲ್ಲ, ಅವ್ರಿಗೆ ದುಡಿಯತಕ್ಕಂಥ ಅವಕಾಶಗಳು ಇಲ್ಲ, ಅವರ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಯಾವುದೇ ಒಂದು ಪ್ರಯತ್ನನ ಅಲ್ಲಿ ಸರ್ಕಾರ ಮಾಡಲಿಲ್ಲ. ಬಡವರು ಬಡವರಾಗಿದ್ದರು. ರಾಜಕಾರಣಿಗಳು ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ತಾಯಿದ್ರು. ಇದನ್ನು ನೋಡ್ಕೊಂಡು ಕುಂತಿದ್ರು ಅಲ್ಲಿಯ ಸಾಮಾನ್ಯ ಜನರು. ಅದು ಈಗ ಸಾಮಾಜಿಕ ಮಾಧ್ಯಮಗಳ ಮೇಲೆ ನಿಷೇಧ ಹೇರಿದ್ರು ಅನ್ನೋದು ಒಂದು ಕಾರಣದ ಮುಖಾಂತರ ಅಲ್ಲಿ ಸ್ಫೋಟಗೊಳ್ತು. ಅಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಹೋರಾಟ ಮಾಡಿದಂಥವ್ರು ಯುವ ಜನರು. ಇದನ್ನು ಏನಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಭಾರತ ದೇಶದಲ್ಲೂ ಅಷ್ಟೇ ಇವತ್ತು ಜನರಿಗೆ ಉದ್ಯೋಗ ಇಲ್ಲ, ಸಾಮಾನ್ಯ ಜನರು ಬದುಕ್ತಕ್ಕಂಥದ್ದು ಕಷ್ಟ ಆಗಿದೆ. ಸಾಮಾನ್ಯ ಜನರು ಇಲ್ಲಿ ಯುವಕರು ಇವರ ಕಷ್ಟ ಸುಖಗಳನ್ನ, ಇವರ ಬೇಡಿಕೆಗಳನ್ನ ನೀವು ಅರ್ಥ ಮಾಡ್ಕೊಳ್ಳದೆ, ನೀವು ಆದಮೇಲೆ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳಾದ್ಮೇಲೆ ನಿಮ್ಮ ಮೊಮ್ಮಕ್ಕಳು MLAಗಳು ಮಾಡಬೇಕು, ಮಂತ್ರಿಗಳು ಮಾಡಬೇಕು ಅನ್ನೋ ಕನಸಿಟ್ಕೊಂಡು ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಕ್ಕಂಥ ಯಾವುದೇ ರಾಜಕಾರಣಿಗಳಿಗೆ ನಾನು ಹೇಳ್ತಕ್ಕಂಥದ್ದು ಇದು ಮೆಸೇಜು. ಇದನ್ನು ಸಾರ್ವಜನಿಕರು, ಯುವ ಜನರು ಗಮನಿಸ್ತಾ ಇರ್ತಾರೆ. ಎಚ್ಚರಿಕೆ, ನಮ್ಮ ಭಾರತ ದೇಶದಲ್ಲಿ ಇವು ಭಾಳ ಎಚ್ಚರಿಕೆ ಇಟ್ಕೊಂಡು ಆಡಳಿತ ಮಾಡಬೇಕಾದಂಥ ಸನ್ನಿವೇಶನ ನಾವು ಈ ಪಕ್ಕದ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟಗಳಿಂದ ಕಲಿಬೇಕಾಗಿದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.